ಚೆಲ್ಲಿ ಒಂದೇ ಒಂದೇ ನಾವು ಈ ದಿನ.
ನಾನೇ ನಾನೇ ನಿಮ್ಮ ಕಲ್ಪನಾ, ನಿಮ್ಮ ಪಾದಕ್ಕಿಂದು ಪೂಜೆ ತಂದೆನ. ಬಾಳಿನಲ್ಲಿ ಮೂಡಿದಂಥ ಮೋಡನೆಲ್ಲ ದೂಡಿದಂಥ ಸೂರ್ಯನನ್ನು ಕಂಡೆ ಈ ದಿನ.
ಅಂದ ಚಂದ ತಂದ ಕಲ್ಪನಾ.
ಮೇಡಮ್, ಮೇಡಮ್, ಪೋಸ್ಟ್ ಬಂದಿದೆ.
ಇಲ್ಲ ಇಲ್ಲ, ನನ್ನ ತಂಗಿ ಪತ್ರ ಬರ್ದಿದ್ದಾಳೆ. ನಾನು ತಾಯಿ ಆಗಿದ್ದೀನಿ, ನನ್ನನ್ನು ಬಂಜೆ ಅಂತ ಎತ್ತು ತೋರ್ಸೋದಕ್ಕೆ ಪತ್ರ ಬರ್ದಿದ್ದಾಳೆ. ಸಾಧ್ಯನೇ ಇಲ್ಲ. ಅವಳು ಪ್ರಪಂಚ ದೃಷ್ಟಿಯಲ್ಲಿ ಒಂದು ಮಗುನ ತಾಯಿಯಾಗಿ ಪ್ರಪಂಚ ದೃಷ್ಟಿಯಲ್ಲಿ ನಾನು ಬಂಜೆಯಾಗಿ ಬರಕ್ ಸಾಧ್ಯನೇ ಇಲ್ಲ. ನನ್ನ ಕೈ ತಪ್ಪಿಸ್ಕೊಂಡು ಹೋಗಿದ್ದೀನಿ ಅಂತ ಸುಲಭವಾಗಿ ಜೀವನ ಮಾಡ್ಬೋದು. ನೆವರ್. ಅವರ ಜೀವನನ ಉರಿಯ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡ್ಲೇಬೇಕು. ಮಾಡೇ ಮಾಡ್ತೀನಿ. ಹಲೋ
ಹಲೋ.
ಉದೇಶ್, ನಾನು ರಾಜೀವ್ ಮಾತಾಡ್ತಾ ಇರೋದು.
ಹಾಂ, ಹೇಳಿ.
ಆದಷ್ಟು ಬೇಗ ಸ್ವಲ್ಪ ಮನೆಗೆ ಬರ್ತೀರಾ?
ಒಂದು 5 ನಿಮಿಷ ಆಗುತ್ತೆ, ಪರವಾಗಿಲ್ಲ.
ಕಾಯ್ತಾ ಇದ್ದೀನಿ ಡಾರ್ಲಿಂಗ್, ಬೇಗ ಬಂದ್ಬಿಡು.
ಓಕೆ ಚಿನ್ನ, ಬಾಯ್.
ಬಾಯ್ ಬಂಗಾರ.
ಹಲೋ ರಾಜಶ್ರೀ, ಶಾಂತಿಯ ಪ್ರತಿರೂಪವನ್ನೇ ಹೊತ್ತ ಈ ರಾಜಶ್ರೀ ಹಿಂದೇಕೋ ಇಷ್ಟೊಂದು ಕೋಪದಿಂದ ಕೂಡಲು ಕಾರಣ?
ಕಾರಣ ಕಾರಣ ಇದೆ ಡಾಕ್ಟರ್. ಅದಕ್ಕೆ ಈ ಪತ್ರ ಎಲ್ಲಿಂದ ಬಂದಿದೆ ಗೊತ್ತಾ? ಆ ನನ್ನ ಶತ್ರು ನನ್ನ ತಂಗಿ ಬರ್ದಿರೋದು. ಅವಳಿಗೆ ಮಗು ಆಗಿದೆ ಅಂತ ಪತ್ರ ಬರ್ದಿದ್ದಾಳೆ ನನಗೆ ಅವಮಾನ ಮಾಡೋದಕ್ಕೆ.
ಹೌದಾ? ಎಲ್ಲಿದ್ದಾರಂತೆ, ಹೇಗಿದ್ದಾರಂತೆ, ಎಲ್ಲಿದ್ದಾರೆ ರಾಜಶ್ರೀ ಅವರು?
ಬೆಂಗಳೂರಿನಲ್ಲಿ ಗಂಡ ಮಗು ಜೊತೆ ಚೆನ್ನಾಗಿದ್ದೀನಿ ಅಂತ ನೋಡು ಹೊಟ್ಟೆ ಹುಡ್ಕೊಂತ ಪತ್ರ ಬರ್ದಿದ್ದಾಳೆ ಡಾಕ್ಟರ್ ಅವಳು.
ಹಾಗಾದ್ರೆ ಈಗೇನ್ ಮಾಡೋದು ರಾಜಶ್ರೀ?
ವೆರಿ ಸಿಂಪಲ್, ನೀವು ನಾನು ಹೇಳೋ ಕೆಲಸ ಮಾಡ್ಬೇಕು. ಮಾಡ್ತೀರಾ? ಮಾಡೇ ತೀರ್ತೀರಾ?
ರಾಜಶ್ರೀ, ಇವನ ಡಾಕ್ಟರ್ ಉದ್ದೇಶ್, ನೀವು ಯಾವ ಕೆಲಸ ಹೇಳಿದ್ರು ಮುಗಿಸೇ ಮುಗಿಸ್ತೀನಿ. ಅದೇನಂತ ಹೇಳಿ.
ಏನಿಲ್ಲ, ನೀವು ನಾಳೆನೆ ಬೆಂಗಳೂರಿಗೆ ಹೋಗ್ಬೇಕು. ಯಾಕಂದ್ರೆ ಆ ನನ್ನ ಶತ್ರು ಮಗುನ ಕೊಲ್ಲೋದಿಕ್ಕೆ. ಈ ಕೆಲಸ ಖಂಡಿತ ಮಾಡ್ತೀರಲ್ಲ?
ರಾಜಶ್ರೀ, ಇವನು ಸೆಡೆ ಎತ್ತ ಕಾಳಿಂಗ ಸರ್ಪ. ಈ ನನ್ನ ಆಫೀಸರಿಗೋಸ್ಕರ ನೀನು ಯಾವ ಕೆಲಸ ಕೊಟ್ಟನೋ ಮಾಡಕ್ಕೆ ನಾನ್ ರೆಡಿ ಇದ್ದೀನಿ.
ಇರಬೇಕು. ನೀವು ನಾಳೆನೆ ಬೆಂಗಳೂರಿಗೆ ಹೋಗಿ ಆ ನನ್ನ ಶತ್ರು ಮಗುನ ನಿರ್ನಾಮ ಮಾಡ್ಲೇಬೇಕು. ಈಗ ಬೀದಿ ಬೀದಿಯಲ್ಲಿ ಅಲಿತಾ ಕಷ್ಟ ಪಡ್ತಾರ ಆ ನೀಚ ಜನ್ಗೆ ಮಗನು ಕಳ್ಕೊಂಡು ಸಂಕಟದಿಂದ ಮಿಲಿ ಮಿಲಿ ಅಂತ ಒತ್ತಾಡಿ ಒತ್ತಾಡಿ ಸಾಯ್ಬೇಕು. ಆ ಸುದ್ದಿನ ನಾನು ಕೇಳಿ ಸಂತೋಷ ಪಡ್ಬೇಕು.
ಅದು ಸರಿ ರಾಜಶ್ರೀ, ಅವರನ್ನ ಹೇಗ್ ಕಂಡುಹಿಡಿಯೋದು?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಾ? ಇದರಲ್ಲಿ ಫೋಟೋ ಇದೆ, ಅಡ್ರೆಸ್ ಇದೆ, ತಗೊಳ್ಳಿ. ಬೆಂಗಳೂರಿಗೆ ಹೋಗಿ ಏನ ತಿನ್ನೋ ತಿಂಡಿಯಲ್ಲಿ ವಿಷ ಹಾಕಿ ಆ ಮಗು ಕತೆನ ಮುಗಿಸ್ಬಿಡಿ.
<laughs> ಈ ಉದ್ದೇಶ ಕೈ ಇಟ್ಟೆ ಆ ನಿನ್ ಕೆಲಸ ಮುಗೀತು ಅಂತೇಳಿ. ಹಿಂದೆ ನಿನ್ನ ಕೆಲಸವನ್ನು ಮುಗಿಸಿ ಬರ್ತೀನಿ. ಹೋಗುವ ಮುನ್ನ ಈ ನಿನ್ನ ಮುದ್ದಾದ ಪ್ರಿಯಕರನಿಗೆ ಸಿಹಿಯಾದ ಉಡುಗೊರೆಯಿಂದ ಕಳಿಸುವಿಯಾ?
ಖಂಡಿತ ಈ ನನ್ನ ಇನ್ನೇನಿಗೆ ಹಾಗೆ ಕಳಿಸ್ತೀನ. ಖಂಡಿತ ಹುಡುಗರೆ ಕೊಟ್ಟೇ ಕೊಡ್ತೀನಿ.
ಆಹಾ, ಪ್ರಣಯದ ಪರಮಾವಧಿ. ನಮ್ ಡಾಕ್ಟರು ಔಷಧಿ ಕೊಡ್ತಾ ಇದ್ದಾರೆ. ಸರ್, ನಾ ಸರ್ ಕಾಡಿಸಿ ಬಂದಿದ್ದೀನಿ.
ಏಯ್, ನೀನ್ ಹಾಕೊಂಡೆ ಇಲ್ಲಿಗೆ?
ಸರ್, ಒಂದ್ ಕೇಸ್ ಬಂದಿತ್ತು ಸರ್, ಅದ್ ಹೇಳುಮಾ ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ ರಾಮಾಯಣದಲ್ಲಿ ಬರ್ತದಲ್ಲ ಭಗವದ್ಗೀತೆ ನಡೀತಾ ಇದಲ್ಲ ಸರ್.
ಏ ಅಪ್ಸರಿಕನಾ ನೀನು? Rajashree, you can go, bye.
Okay, bye.
ನೋಡ, ನೀನು ಇಲ್ಲಿ ನಡೆದ ಯಾವ ಈ ವಿಷಯನ ಯಾರ ಜೊತೆನೂ ಹೇಳ್ಬೇಡ. ಅದಕ್ಕೆ ತಗೊಳ್ಳ, ಇದು ಇಟ್ಕೋ ಈ ದುಡ್ಡನ್ನ.
ಯಾಕೆ ಸರ್ ಇದು ಬ್ಯಾಡಿ ಬಿಡಿ ಸರ್, ದುಡ್ಡು ಬ್ಯಾಡಿ ಬಿಡಿ ಸರ್.
ಇಟ್ಕೊಳ, ಇರ್ಲಿ ಇಟ್ಕೊಳ, ಪಿಕ್ಚರ್ ನೋಡು, ಎಂಜಾಯ್ ಮಾಡೋ, ಮಜ್ಜಾ ಮಾಡೋ, ಇಟ್ಕೋ. ಆದ್ರೆ ಇಲ್ಲಿ ನೀ ನೋಡುವಂತ ವಿಚಾರನ ಯಾರಿಗೂ ಹೇಳ್ಬೇಡ.
ಯಾವ್ದ ಸರ್ ನೀವು ದುಡ್ಡು ಕೊಟ್ಟು ವಿಚಾರ? ನಮ್ಮ ತಾಯಣ್ಣಿ ನಾನು ಯಾರಿಗೂ ಹೇಳ್ದಲ್ಲ ಬಿಡಿ ಸರ್.
ಏಯ್, ನಾನ್ ಹೇಳೋದು ದುಡ್ಡು ಕೊಟ್ಟು ವಿಚಾರ ಅಲ್ಲ ಕಣ, ನನ್ನ ಮತ್ತು ರಾಜಶ್ರೀಯ ಮಧ್ಯೆ ನಡೀತಾರ ವಿಚಾರನ ನೀ ನೋಡ್ದಲ್ಲ, ಅದನ್ನ ಯಾರ ಜೊತೆ ಹೇಳ್ಬೇಡ ಅಂದೆ.
ಓ ಅದೇ ಅದೇ ರಾಮಾಯಣ ಮಹಾಭಾರತದಲ್ಲಿ ಬರುತ್ತಲ್ಲ ಪ್ರೇಮ ಕಂಡ, ಅದ ಯಾರಿಗೂ ಹೇಳುದಿಲ್ಲ ಬಿಡಿ ಸರ್. ಆದ್ರೆ ಅದ್ ಹೇಳ್ಬಾರ್ದು ಅಂದ್ರೆ ನಂದೊಂದ್ ಕಂಡೀಷನ್ ಅದೇ ಸರ್.
ಅದೇನ್ ಹೇಳುವಂತ ನಿನ್ ಕಂಡೀಷನ್?
ಅದೇ ನಮ್ಮ ಮಾವನ್ ಮಗಳು ಚೆನ್ನಿ ನಿಮ್ಮ ಹತ್ರ ಚೆಕಪ್ಗೆ ಅಂತ ಬರ್ತಾಳಲ್ಲ, ಆಗ ನೀವೊಂದ್ ಸುಳ್ಳು ಹೇಳ್ಬೇಕು. ಏನಪ್ಪಾ ಅಂತಂದ್ರೆ ನಿನ್ ಗಂಡಿಂದೆ ನಿನ್ ಮಕ್ಳಾಯ್ತಾ ಇಲ್ಲ ಅಂತ ಹೇಳಿ ನನಗೆ ಸೆಟ್ ಮಾಡ್ಕೊಡ್ಬೇಕು ಸರ್ ನೀವು.
ಓಕೆ, ನನ್ ಚಾಪಕ್ಕೆ ಬರ್ಲಿ ಅವಳು, ಅವಾಗ ನಿನ್ಗೆ ಹೇಳ್ ಮಾಡಿ ನಿನ್ ಜೊತೆನೆ ಬರೋ ಮಾಡ್ತೀನಿ. ಈಗ ನೀನು ಏನಕ್ಕೆ ಬಂದೆ ಅದೇಳು.
ಸಾರ್ ಒಂದು ಅಬಾಸನ್ ಕೇಸ್ ಬಂದದೆ ಸಾರ್, ಒಳ್ಳೆ ಫಿಗರು ಸಾರ್, ಪೇಮೆಂಟ್ ಅಂತೂ ಮಸ್ತ್ ಕೊಡ್ತಾರೆ ಸಾರ್. ಬನ್ನಿ ಸರ್, ಆಪರೇಷನ್ ಮಾಡೇ ಬಿಡುವ.
ಆಗಿದ್ಮೇಲೆ ನಾನು ಹಿಂಗೋ ಹಂಗ್ ಬರ್ತೀನಿ, ನಾನು ಬರೋದ್ಕೆ ಆಪರೇಷನ್ ರೆಡಿ ಮಾಡೋ, ಆಯ್ತಾ?
ಸರಿ ಸರ್, ನೀವು ಬೇಗ ಬನ್ನಿ, ನನ್ನ ಆಪರೇಷನ್ ಮಾಡಕ್ಕೆಲ್ಲ ರೆಡಿ ಮಾಡಿ ಮಡಗಿರ್ತೀನಿ ಸರ್.
ಸಾರ್ ಏನು ಹಿಂಗ್ ಡ್ಯಾನ್ಸ್ ಆಡ್ತಾರ?
ಆಗ್ಲಿ ಸುಮ್ಮೂರ ಪುಟ, ಕುರಿ ಕೊಬ್ದಷ್ಟು ಕುರುಬಂಗ್ ಲಾಭ ಅಂತ ಅವ್ರಿಗೆ ಗೊತ್ತಿಲ್ಲ. ಈ ಉದ್ದೇಶ ಎಂಬ ಕುರಿ ಸಿಕ್ಕಾಪಟ್ಟೆ ನಿಗರಾಡ್ತಾ ಇದ್ದ. ನಿಗರಾಡ್ಲಿ ನಿಗರಾಡ್ಲ, ಚೆನ್ನಾಗಿ ಕೊಬ್ಬಿಸ್ಬಿಟ್ಟೆ, ಆಮೇಲೆ ಮಟ್ಟ ಹಾಕ್ತೀನಿ ಅವನ.